ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಇವತ್ತು ಯಾವುದೇ ರೀತಿಯ ಒಂದು ಕಂಟೆಂಟ್ ಇಟ್ಕೊಂಡು ವಿಡಿಯೋನ ಮಾಡ್ತಿಲ್ಲ, ಬಟ್ ಪ್ರತಿಯೊಬ್ಬ ಕ್ರಿಯೇಟರ್ಸ್ಗಳು ಕೂಡ ಒಂದು ಎಚ್ಚರಿಕೆ ನೀಡುವಂತಹ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ರೀಸೆಂಟಾಗಿ ತುಂಬಾ ವೈರಲ್ ಆಗ್ತಿತ್ತು ಒಬ್ಬ youtuber, ಓಕೆನಾ, ಒಂದು ರೈಲ್ವೆ ಒಂದು ಟ್ರ್ಯಾಕ್ ಮೇಲೆ ಡೈಲಿ ಒಂದು ಕಲ್ಲುಗಳನ್ನ ಮಡಗಿ ಅಥವಾ ಒಂದು ಸೈಕಲ್ ಅಥವಾ ಗ್ಯಾಸ್ ಸಿಲಿಂಡರ್, ಅದನ್ನ ಬಿಟ್ರೆ ಒಂದು ಕೋಳಿ, ಈ ರೀತಿಯಾದಂತಹ ವಸ್ತುಗಳನ್ನ ಮಡಗಿ ಮತ್ತೆ ಬಟ್ಟೆ ಸೋಪು ಇಂತಹ ಒಂದು ವಸ್ತುಗಳನ್ನೆಲ್ಲ ಮಡಗಿ ರೈಲ್ ಬರೋ ಒಂದು ಟೈಮ್ಗೆ ವಿಡಿಯೋನ ಮಾಡ್ಕೊಂಡು ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದ. ಆದ್ರೆ ಈ ಒಂದು ವಿಡಿಯೋನ ನೋಡಿದ ಆ ಒಂದು ವಿಡಿಯೋ ವೈರಲ್ ಆದ ತಕ್ಷಣ ಪೊಲೀಸರ ಮೇಲೆ ಆಕ್ಷನ್ನ ತಗೊಂಡು ಇವನ್ನ ಜೈಲಿಗೆ ಸಹ ಹಾಕಿರುವಂಥದ್ದು. ಫ್ರೆಂಡ್ಸ್, ಏನಕ್ಕೆ ನಾನು ಈ ರೀತಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಫ್ರೆಂಡ್ಸ್, ತುಂಬಾ ಒಂದು ಒಬ್ಬರಲ್ಲ ಇಬ್ಬರಲ್ಲ, ತುಂಬಾ ರೈಲ್ಗಳಲ್ಲಿ ತುಂಬಾ ಸಾವಿರಾರು ಜನ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಅಂತಹ ಟೈಮಲ್ಲಿ ಈ ರೀತಿ ಎಕ್ಸ್ಪಿರಿಮೆಂಟ್ಗಳನ್ನ ಮಾಡೋದಕ್ಕೆ ಹೋದಾಗ ಅದು ಖಾಸಗಿ ಆಗಿರ್ಬೋದು ಅಥವಾ ಸಾರ್ವಜನಿಕ ಒಂದು ವಸ್ತು ಆಗಿರ್ಬೋದು, ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡುವಂತಹ ಒಂದು ಕೆಲಸಗಳನ್ನ ಯಾವತ್ತೂ ಕೂಡ ಮಾಡುವಂತಿಲ್ಲ. ಆ ರೀತಿ ಮಾಡ್ತಾ ಇರೋದೇ ತಪ್ಪು ಅಂತಲ್ಲಿ ಅದನ್ನು ಅಪ್ಲೋಡ್ ಮಾಡುವಂಥದ್ದು ಇನ್ನೂ ಕೂಡ ದೊಡ್ಡ ತಪ್ಪು, ಓಕೆನಾ. ಇದನ್ನ ಕಂಡ ತಕ್ಷಣ ಯೂಟ್ಯೂಬ್ನ ಒಂದು ಚಾನಲ್ನಿಂದ YouTube ಚಾನಲ್ನಿಂದ ಆಟೋಮೆಟಿಕ್ ಆಗಿ ಡಿಲೀಟ್ ಸಹ ಆಗಿದೆ, ಡಿಆಕ್ಟಿವೇಟ್ ಆಗಿರುವಂಥದ್ದು, ಓಕೆನಾ. ಫ್ರೆಂಡ್ಸ್, ನಾನು ಈ ರೀತಿ ನಿಮ್ಗೆ ಏನಕ್ಕೆ ಕೇಳಿದೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಈ ರೀತಿ ಮಾಡೋದ್ರಿಂದ ನೀವು ಕೂಡ ಒಂದಿನ ಜೈಲಿಗೆ ಹೋಗ್ಬೋದು. ಯಾವುದೇ ರೀತಿ ಹಣಕ್ಕೋಸ್ಕರ ಯೂಟ್ಯೂಬ್ನಲ್ಲಿ ತುಂಬ ಬೇಗ ಗ್ರೋ ಆಗೋಣ ಅಂದ್ಬಿಟ್ಟು ಈ ರೀತಿಯಾದಂತಹ ಒಂದು ಒಬ್ರ ಮೇಲೆ ತಲೆ ಹೊಡೆಯುವಂಥ ಕೆಲಸಗಳನ್ನ ಯಾವತ್ತು ಮಾಡಿ ನೀವು ದುಡ್ಡನ್ನ ಸಂಪಾದನೆ ಮಾಡೋದಕ್ಕೆ ಹೋಗ್ಬಿಡಿ. ನಿಯತ್ತಿಂದ ಕಷ್ಟಪಟ್ಟು ಆರಾಮಾಗಿ ದುಡ್ಡು ಮಾಡ್ಕೋಬೋದು ಯೂಟ್ಯೂಬ್ನಲ್ಲಿ, ಓಕೆನಾ. ಪ್ರತಿಯೊಬ್ಬರು ಕೂಡ ಕಷ್ಟ ಇರುತ್ತೆ, ಓಕೆನಾ. ನನಗೆ ಇವತ್ತೇ ನಾಳೆಗೆ ವೈರಲ್ ಆಗಿ ನಾಳೆ ದುಡ್ಡು ಬೇಕು ಅಂದರೆ ತುಂಬ ಕಷ್ಟ. ಅದರಿಂದಾಗಿ ಎಷ್ಟು ಶ್ರಮ ಪಡ್ತೀವೋ ಅಷ್ಟೇ ಒಂದು ಖುಷಿನೂ ಸಿಗುತ್ತೆ, ಅಷ್ಟೇ ಒಂದು ದುಡ್ಡು ಕೂಡ ಸಿಗುತ್ತೆ. ದುಡ್ಡು ಅನ್ನೋದಕ್ಕಿಂತ ನೀವು ಎಷ್ಟು ಅತಿ ಹೆಚ್ಚು ಕಂಟೆಂಟ್ಸ್ಗಳನ್ನ, ಒಳ್ಳೊಳ್ಳೆ ರೀತಿಯ ಕಂಟೆಂಟ್ಸ್ಗಳನ್ನ ಕೊಟ್ಟು ನೀವು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕಿದಷ್ಟು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಕೂಡ ಅಷ್ಟೇ ನಂಬಿಕೆನ ಇಟ್ಟಿರ್ತಾರೆ. ಈ ಒಂದು ಚಾನಲ್ ನೋಡೋದಕ್ಕೆ ಒಂದು ನೆಮ್ಮದಿ ಸಿಗುತ್ತೆ, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಾರೆ. ಇದರಿಂದ ನೋಡೋದ್ರಿಂದ ನಾನು ತಿಳ್ಕೊಳ್ತೀನಿ ಹೆಚ್ಚಾಗಿ ಅಂತ ಒಂದು ಸಬ್ಸ್ಕ್ರೈಬರ್ಸ್ಗೆ ಒಂದು ಫೀಲ್ ಬರಬೇಕು, ಓಕೆನಾ. ಫೀಲ್ ಅಂದ ತಕ್ಷಣ ಮೇಲ್ನೋಟಕ್ಕೆ ಇರಬಾರ್ದು, ಓಕೆನಾ. ನಿಮ್ಮ ಒಂದು ಕಂಟೆಂಟ್ ಆ ರೀತಿ ಇರಬೇಕು, ಓಕೆನಾ. ಕರೆಕ್ಟಾಗಿ ಇರಬೇಕು ಕಂಟೆಂಟ್ಸ್ಗಳು, ಓಕೆನಾ. ಅದರಿಂದಾಗಿ ಈ ರೀತಿಯಾದ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಕಷ್ಟಪಟ್ಟು ಮೇಲ್ ಬನ್ನಿ, ಆರಾಮಾಗಿ ನೀವು ಕೂಡ ಒಂದಿನ ಖುಷಿ ಪಟ್ಟೆ ಪಡ್ತೀರಾ, ಸಕ್ಸಸ್ ಕೂಡ ಸಿಗುತ್ತೆ. ಅದರಿಂದಾಗಿ ಆ ಒಂದು ವಿಡಿಯೋ ಕ್ಲಿಪ್ ಇಲ್ಲ ಅಂತ ಅಂದರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಓಕೆನಾ. ಅಲ್ಲಿ ಹೋಗಿ ನೋಡ್ಕೋಬೋದು, ಇಲ್ಲ ಸ್ಕ್ರೀನ್ ಮೇಲೆ ಪ್ಲೇ ಮಾಡ್ತೀನಿ, ಅಲ್ಲೂ ಕೂಡ ನೋಡ್ಕೋಬೋದು, ಓಕೆನಾ ಗೈಸ್. ವಿಡಿಯೋದ ಕೊನೆಯಲ್ಲಿ ಹಾಕ್ತಾ ಹೋಗ್ತೀನಿ. ಈ ರೀತಿ ಕಂಟೆಂಟ್ಗಳ ಯಾರು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ನನ್ನ ಸಬ್ಸ್ಕ್ರೈಬರ್ಸ್ಗಳು ಯಾವ ರೀತಿ ತಪ್ಪು ಮಾಡ್ತಾ ಇದ್ದೀರಾ ಅಂತಂದ್ರೆ ಯಾರು ಕೂಡ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ. ಇದನ್ನ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾಕೆಂದ್ರೆ ನೀವು ಕೂಡ ನಂತರ ವಿಡಿಯೋನ ಮಾಡಿ ಕಷ್ಟಪಡ್ತಾ ಇರ್ತೀರಾ. ನೀವು ಈ ರೀತಿ ಮಾಡಿ ನೆಕ್ಸ್ಟ್ ದಿನ ನನ್ನ ಸಬ್ಸ್ಕ್ರೈಬರ್ ಈ ಥರ ಮಾಡಿದ್ದಾರೆ ಅಂತಾಗ ತುಂಬ ಬೇಜಾರಾಗುತ್ತೆ. ಅದರಿಂದಾಗಿ ನಾನು ಕೂಡ ನಿಮಗೆ ಸಜೆಸ್ಟ್ ಮಾಡ್ತೀನಿ, ಈ ರೀತಿ ಯಾರು ಕೂಡ ತಪ್ಪು ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ ಗೈಸ್. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಯಾವ್ದಾದ್ರು ಒಂದು ಡೌಟ್ಸ್ಗಳಿತ್ತು ಅಂದರೆ comment ಬಾಕ್ಸಲ್ಲಿ comment ಹಾಕಿ, ನೆಕ್ಸ್ಟ್ ವಿಡಿಯೋ ಮಾಡ್ಕೊಡ್ತೀನಿ. Love you all, take care, bye friends.